eedina dot com ಒಂದು ಮಹತ್ವಾಕಾಂಕ್ಷಿ ಮಾಧ್ಯಮ ಪ್ರಯೋಗ. ಈ ಪ್ರಯೋಗಕ್ಕೆ ಈಗ ಎರಡು ವರ್ಷ ತುಂಬಿದೆ. ಈ ನೆಲದಲ್ಲಿ ಸತ್ಯ, ನ್ಯಾಯ, ಪ್ರೀತಿಗಳನ್ನ ನಿರಂತರವಾಗಿ ಹಂಚೋ ಕೆಲಸ ಮಾಡಬೇಕು. ದ್ವೇಷ, ಅನ್ಯಾಯ ಮತ್ತು ಅಸತ್ಯಗಳು ಸೋಲ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಅದಕ್ಕಾಗಿ ವಿಸ್ತಾರವಾದ ಸಿಟಿಸನ್ ಜರ್ನಲಿಸ್ಟ್ಗಳು, ಬರಹಗಾರರನ್ನ ಒಳಗೊಳ್ಳೋದು, ಪುಟ್ಟ ಮಾಧ್ಯಮ ಸಂಸ್ಥೆಗಳ ದೊಡ್ಡ ನೆಟ್ವರ್ಕ್ ಕಟ್ಟೋದು, ರಾಜ್ಯದ ಮೂಲೆ ಮೂಲೆಯನ್ನು ತಲುಪೋದು, ತಳಮಟ್ಟದಲ್ಲಿ ಪರಿಣಾಮ ಬೀರೋ ರೀತಿಯಲ್ಲಿ ಪ್ರಯೋಗಗಳನ್ನ ಮಾಡೋದು ನಮ್ಮ ಕನಸಾಗಿತ್ತು.
ಆ ಕನಸನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಇದೀಗ ಎರಡು ಹೆಜ್ಜೆ ಸಾಗಿದ್ದೇವೆ. ಕನಸಿನ ವೇಗ ತುಸು ಹೆಚ್ಚೇ ಇತ್ತು. ಅದನ್ನು ಕಾರ್ಯರೂಪಕ್ಕೆ ಇಳಿಸುವ ವೇಗ ಅಷ್ಟಿರುವುದು ಸಾಧ್ಯವಿರಲಿಲ್ಲ ಎಂಬ ಪಾಠ ಕಲಿತಿದ್ದೇವೆ. ಎರಡೇ ವರ್ಷಗಳಲ್ಲಿ ಹತ್ತಾರು ಪಾಠಗಳು ನಮ್ಮದಾಗಿವೆ.
ಇಂತಹ ಯೋಜನೆ ಶುರುವಾಗುವುದೇ ಇಲ್ಲ, ಶುರುವಾದರೂ ಉಳಿಯೋದಿಲ್ಲ, ಉಳಿದ್ರೂ ಮುಂದುವರಿಯೋದಿಲ್ಲ ಎಂದು ಅನುಭವಿ ಗೆಳೆಯರು ಆತಂಕಪಟ್ಟಿದ್ರು. ಇದು ನಡೆಯುತ್ತಿರುವುದು ನಿಜವೇ ಆದರೆ ಇದರಲ್ಲಿ ಹತ್ತು ಹುಳುಕುಗಳಿರಲೇಬೇಕು ಎಂದು ಅನುಭವವಿಲ್ಲದ ಸ್ನೇಹಿತರು ಅನುಮಾನಪಟ್ಟಿದ್ರು. ಆದರೆ ಇಂಥದ್ದೊಂದು ನಡೆದೇ ಬಿಡ್ಲಿ ಎಂದು ಕೈ ಜೋಡಿಸಿದ ನೂರಾರು ಜನರ ಹಲವು ಬಗೆಯ ಕೊಡುಗೆ ಮತ್ತೆ ಇದೇಕೆ ಸಾಧ್ಯವಿಲ್ಲ ನೋಡೇ ಬಿಡೋಣ ಎಂಬ ಬಂಡತನಗಳು ಕೈ ಹಿಡಿದವು.
ಹೌದು, ಈಗ ಪ್ರಯಾಣ ದೀರ್ಘ ಎಂಬುದರ ಅರಿವಾಗಿದೆ. ನಡೆದಿರುವುದು ಎರಡೇ ಹೆಜ್ಜೆ ಎಂಬುದು ಖಚಿತವಿದೆ. ಆದರೆ ನೂರು ಹೆಜ್ಜೆ ನಡೆಯುವ ಧೈರ್ಯ ನಮಗೆ ಬಂದಿದೆ. ಅದಕ್ಕೆ ಬೇಕಾದ ಬುನಾದಿಯನ್ನಷ್ಟೇ ಕಟ್ಟಿಕೊಳ್ಳಲಾಗಿದೆ. ಆದರೆ ಆ ಬುನಾದಿಯನ್ನು ಭದ್ರವಾಗಿಯೇ ಕಟ್ಟಲಾಗಿದೆ.
ಈ ಮಧ್ಯೆ ಪಠ್ಯಪುಸ್ತಕಗಳ ಕೋಮುವಾದೀಕರಣ, ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ, ಉರಿಗೌಡ ನಂಜೇಗೌಡ, ಸೌಜನ್ಯ ಪ್ರಕರಣ ಸೇರಿದಂತೆ ಆಯಾ ಸಂದರ್ಭದಲ್ಲಿ eedina dot ಕಾಮ್ನಿಂದ ಗಮನ ಸೆಳೆಯುವ ಸುದ್ದಿ ವಿಶ್ಲೇಷಣೆಗಳು ಬಂದಿವೆ. ಮಿಲಿಯಗಟ್ಟಲೆ ಜನರು ನೋಡಿಸಿಕೊಂಡ ವಿಡಿಯೋಗಳು, ಲಕ್ಷಗಟ್ಟಲೆ ಜನರು ಓದಿದ ಬರಹಗಳಿವೆ.
ಕೆಲವು ವಿಡಿಯೋಗಳು ಸುದ್ದಿಗಳನ್ನು ಸಾವಿರ ಜನರಷ್ಟೇ ನೋಡಿರಬಹುದು. ಆದರೆ ರಾಜಧಾನಿಯಿಂದ ಬಹುದೂರದ ಹಳ್ಳಿಯ ಅಂಗನವಾಡಿ ರಿಪೇರಿಯಾದದ್ದು, ಊರೊಳಗಿನ ಕಸ ಎತ್ತಲು ಅಧಿಕಾರಿಗಳು ಬಂದದ್ದು, ಅಲೆಮಾರಿ ಸಮುದಾಯಕ್ಕೆ ಆಸರೆ ಸಿಕ್ಕಿದ್ದು, ಅಸ್ಪೃಶ್ಯತೆ ಆಚರಿಸುತ್ತಿದ್ದ ಸಾರ್ವಜನಿಕ ಸ್ಥಳಗಳಲ್ಲಿ ಬದಲಾವಣೆಗೆ ಕಾರಣವಾಗಿದ್ದು, ಸಣ್ಣ ಸಣ್ಣ ಪರಿಣಾಮ ಬೀರಿದ ಇಂತಹ ನೂರಾರು ವಿಶೇಷ ಸುದ್ದಿಗಳನ್ನು ಪ್ರಕಟಿಸಿದ ಸಂತೋಷ ನಮ್ಮದು.
ಮಣಿಪುರದ ಸಂಘರ್ಷ, ಶಿರೂರು ಗುಡ್ಡ ಕುಸಿತ, ಶಿವಮೊಗ್ಗ ಕೋಮುಗಲಭೆ, ವಯನಾಡಿನ ಭೂಕುಸಿತದ ದುರಂತದ ಸಂದರ್ಭದಲ್ಲಿ ನಮ್ಮ ಯುವ ವರದಿಗಾರರು ಅಲ್ಲಿಗೆ ಹೋಗಿ ಗ್ರೌಂಡ್ ರಿಪೋರ್ಟ್ ಮಾಡಿದ್ದರು ಎಂಬ ಹೆಮ್ಮೆ ನಮ್ಮದು.
ರಾಜ್ಯದ ಮೂಲೆ ಮೂಲೆಗಳ ಭಾಷೆ, ಯಾಸೆ, ಸಂಸ್ಕೃತಿಗಳನ್ನು ನುಡಿ ಹಲವು ದೇಸಿ ನುಡಿಗಟ್ಟುಗಳ ಮೂಲಕ ಹೆಕ್ಕಿ ತಲುಪಿಸುವ ಪ್ರಯತ್ನವಾಗಿದೆ. ನಮ್ಮ ವರದಿಗಾರರು ನುರಿತ ಬರಹಗಾರರ ಬರಹಗಳಲ್ಲದೆ ಇದುವರೆಗೆ ಎಂದೂ ಬರೆಯದವರು, ಕ್ಯಾಮರಾಗೆ ಮಾತನಾಡದವರು ನಮ್ಮಲ್ಲಿ ತಮ್ಮ ಭಾವನೆಗಳನ್ನು ತೆರೆದಿಟ್ಟಿದ್ದಾರೆ.
ಹಾಂ, ನಮ್ಮನ್ನು ಚುನಾವಣಾ ಭವಿಷ್ಯ ಹೇಳುವವರಾಗಿ ಮಾತ್ರ ನೆನಪಿಟ್ಟುಕೊಳ್ಳುವವರು ಇದ್ದಾರೆ. ಅದಕ್ಕೆ ಕಾರಣ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಾವು ನಡೆಸಿದ ಕರಾರುವಕ್ಕು ಸಮೀಕ್ಷೆ. ಸಾವಿರಾರು ಮಾಧ್ಯಮ ಕಾರ್ಯಕರ್ತರು, ವಿಷಯ ಪರಿಣಿತರು ಎಲ್ಲರೂ ಜೊತೆಗೂಡಿದರ ಫಲವಾಗಿ ನಾವು ಆ ಒಂದು ಸಮೀಕ್ಷೆ ಕೊಡಲು ಸಾಧ್ಯವಾಗಿತ್ತು.
ಚುನಾವಣಾ ಫಲಿತಾಂಶ ಬದಲಾಯಿಸಲು ಕೆಲಸ ಮಾಡುವುದು ಮಾಧ್ಯಮ ಸಂಸ್ಥೆಯ ಕರ್ತವ್ಯ. ದ್ವೇಷ ರಾಜಕಾರಣವನ್ನು ವಿರೋಧಿಸುತ್ತಲೇ ಆಳುವ ಸರ್ಕಾರ ಯಾವುದೇ ಆದರೂ ಕೂಡ ನಿಷ್ಠುರವಾಗಿ ವಿಮರ್ಶಿಸುವ ಜವಾಬ್ದಾರಿಯು ನಮ್ಮ ಮೇಲಿದೆ.
ಇಲ್ಲಿವರೆಗೆ ಐನೂರಕ್ಕೂ ಹೆಚ್ಚು ಜನ ಬರಹಗಾರರು ಈ ದಿನದಲ್ಲಿ ಬರೆದಿದ್ದಾರೆ. ನಮ್ಮ ಜಿಲ್ಲಾ ಸಂಯೋಜಕರಲ್ಲದೆ ದೊಡ್ಡ ಸಂಖ್ಯೆಯ ಸಿಟಿಸನ್ ಜರ್ನಲಿಸ್ಟರು ತಮ್ಮ ಸುದ್ದಿಗಳನ್ನು ಕಳಿಸಿದ್ದಾರೆ. ಈ ದಿನದ ಹುಟ್ಟಿಗೆ ಕೈಜೋಡಿಸಿದ ಸಂಘ ಸಂಸ್ಥೆಗಳು ಮತ್ತು ಕರ್ನಾಟಕದ ಹಲವಾರು ಸಂಘಟನೆಗಳು ನಮ್ಮ ಬೆಳವಣಿಗೆಗೆ ಕಾರಣರಾಗಿದ್ದಾರೆ.
ಸಣ್ಣ ಪ್ರಮಾಣದ ವಂತಿಕೆಯಿಂದ ಹಿಡಿದು ದೊಡ್ಡ ಪ್ರಮಾಣದವರೆಗೆ ಇದಕ್ಕೆ ಹಣಕಾಸಿನ ನೆರವು ಕೊಟ್ಟವರ ಪಟ್ಟಿ ಬಹಳ ಉದ್ದವಾಗಿದೆ. ಇವರೆಲ್ಲರಿಗೂ ಈ ಹೊತ್ತು ನಾವು ನೆನೆಯುತ್ತೇವೆ.
eedina ಇದೀಗ ಇನ್ನೊಂದು ಮಜಲಿಗೆ ಹೊರಳ್ತಾ ಇದೆ. ಗುಣಮಟ್ಟದಲ್ಲೂ ಜನರನ್ನ ತಲುಪುವ ವಿಚಾರದಲ್ಲೂ ಆ ಇನ್ನೊಂದು ನೆಗೆತಕ್ಕೆ ಬೇಕಾದ ತಯಾರಿಯಲ್ಲಿ eedina ತಂಡ ಕೆಲಸ ಮಾಡ್ತಾ ಇದೆ. ರಾಜ್ಯ ದೇಶವನ್ನ ಕಾಡ್ತಾ ಇರೋ ಎರಡು ಮಹತ್ವದ ಸಂಗತಿಗಳ ಕುರಿತಾಗಿ ಎರಡು ದೊಡ್ಡ ಅಧ್ಯಯನ ಸಮೀಕ್ಷೆಯನ್ನ eedina ನಡೆಸಲಿದೆ. ಡಿಜಿಟಲ್ ಲೋಕದೊಳಗೆ ನಡೆಸೋ ಪ್ರಯತ್ನಗಳ ಜೊತೆಗೆ ಮುದ್ರಣ, ಕೇಬಲ್ ಟಿವಿ ಇನ್ನಿತರ ಆಯಾಮಗಳನ್ನ ಹಂತ ಹಂತವಾಗಿ ಕಟ್ಕೊಳ್ಳೋ ಯೋಜನೆ ಇದೆ.
ಎಲ್ಲವೂ ಸಾಧ್ಯವಾಗಿದ್ದು ನಿಮ್ಮೆಲ್ಲರ ಜೊತೆಗಾರಿಕೆಯಿಂದ. ಈ ಭಾಗಿದಾರಿಕೆ ಇನ್ನಷ್ಟು ಹೆಚ್ಚಾದರೆ ಮಾತ್ರ ಗುರಿಯೆಡೆಗೆ ಬೇಗ ಸಾಗಲು ಸಾಧ್ಯ.
ಎರಡು ವರ್ಷಗಳನ್ನು ಪೂರೈಸಿದ ಈ ಹೊತ್ತು ಆ ಭಾಗಿದಾರಿಕೆಯನ್ನು ನಿರೀಕ್ಷಿಸುತ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.